ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋದಲ್ಲಿ ನಿವೃತ್ತ ನೌಕರರಿಗೆ ಸಿಗುವ ಸೌಲಭ್ಯಗಳು ಯಾವ್ದ್ಯಾವುದು ಮತ್ತು ಅವುಗಳನ್ನೆಲ್ಲ ಲೆಕ್ಕ ಹಾಕೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಸೌಲಭ್ಯಗಳು: ಒಂದನೇದಾಗಿ ನಿವೃತ್ತಿ ವೇತನ, ಪೆನ್ಷನ್. ಎರಡನೇದು DCRG, death cum retirement gratuity. ಮೂರನೇದು ಕಮ್ಯುಟೇಷನ್ ಹಣ. ನಾಲ್ಕನೇದು ಗಳಿಕೆ ರಜೆ ನಗದೀಕರಣ, ಅರ್ನ್ಡ್ ಲೀವ್ ಎನ್ಕ್ಯಾಶ್ಮೆಂಟ್. ಐದನೇದು ಗುಂಪು ವಿಮೆ, EGIS, employees group insurance scheme. ಆರನೇದು ಕುಟುಂಬ ಯೋಜನೆ, ಫ್ಯಾಮಿಲಿಪೆನ್ಷನ್. ಇವುಗಳನ್ನೆಲ್ಲ ನಾವು ಕೆಲವು ಸೂತ್ರಗಳ ಸಹಾಯದಿಂದ ಲೆಕ್ಕ ಹಾಕ್ಬೋದು. ಹೀಗೆ ಲೆಕ್ಕ ಹಾಕಲಿಕ್ಕೆ ಬೇಕಾಗಿರೋ ಕೆಲವು ಅಂಶಗಳು: ಒಂದನೇದಾಗಿ ಅರ್ಹದಾಯಕ ಸೇವೆ ವರ್ಷಗಳಲ್ಲಿ, ಎರಡನೇದು ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ, ಮೂರನೇದು ಕೊನೆಯ ತಿಂಗಳ ಮೂಲ ವೇತನ ಮತ್ತು ಪ್ರಸ್ತುತ DA. ಈಗ ನೌಕರನ ಒಟ್ಟು ಸೇವೆಯನ್ನು ಲೆಕ್ಕ ಹಾಕ್ಕೊಳ್ಳೋಣ. ಹೀಗೆ ಲೆಕ್ಕ ಹಾಕೋದಕ್ಕೆ ಬೇಕಾಗಿರೋದು ಸೇವೆಗೆ ಸೇರಿದ ದಿನಾಂಕ ಮತ್ತು ನಿವೃತ್ತಿ ದಿನಾಂಕ. ಈಗ ನಾನಿಲ್ಲೊಂದು ಉದಾಹರಣೆ ತಗೊಂಡಿದ್ದೀನಿ. ಈ ನೌಕರರು 1994ರ ಜುಲೈ 25ರಂದು ಸೇವೆಗೆ ಸೇರಿರ್ತಾರೆ ಮತ್ತು 2025 5/31ರಂದು ನಿವೃತ್ತಿಯಾಗಿರುತ್ತಾರೆ. ಇವರ ಒಟ್ಟು ಸೇವೆಯ ಅವಧಿ 30 ವರ್ಷ 10 ತಿಂಗಳು 7 ದಿನ ಆಗಿರುತ್ತೆ. ಅಂದರೆ ಇವರ ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಲ್ಲಿ 31 ವರ್ಷ, ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ ಅಂದಾಗ 62 ವರ್ಷ ಆಗುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ನಿವೃತ್ತ ವೇತನವನ್ನು ಲೆಕ್ಕ ಹಾಕೋದಕ್ಕೆ ಅರ್ಹದಾಯಕ ಸೇವೆ ವರ್ಷಗಳಲ್ಲಿ ಗರಿಷ್ಠ 30 ತಗೋಬೇಕು. ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ ಅಂದಾಗ ಗರಿಷ್ಠ 60ನಷ್ಟೇ ತಗೋಬೇಕು. ಈಗ ನಿವೃತ್ತ ವೇತನ ಲೆಕ್ಕ ಹಾಕೋದಕ್ಕೆ ಒಂದು ಫಾರ್ಮುಲಾ ಇದೆ, ಅದೇನು ನೋಡೋಣ. ಕೊನೆಯ ತಿಂಗಳ ಮೂಲ ವೇತನವನ್ನು ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ ಗುಣಿಸ್ಬಿಟ್ಟು 2 ಇಂಟು 60ರಿಂದ ಭಾಗಿಸಿದಾಗ ನಮಗೆ ನಿವೃತ್ತ ವೇತನ ಸಿಕ್ಕುತ್ತೆ. ಈಗ ನಾನು ತಗೊಂಡಿರೋ ಉದಾಹರಣೆಯಲ್ಲಿ ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಲ್ಲಿ 30, ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ 60, ಇದೇ ಗರಿಷ್ಠ. ಕೊನೆಯ ತಿಂಗಳ ಮೂಲ ವೇತನವನ್ನು 1,15,600 ರೂಗಳಾಗಿ ತಗೊಂಡಿದ್ದೀನಿ ಮತ್ತು ಪ್ರಸ್ತುತ DAಯನ್ನು 12% ಆಗಿ ತಗೊಂಡಿದ್ದೀನಿ. ಒಂದು ವೇಳೆ ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಲ್ಲಿ 30 ವರ್ಷಕ್ಕಿಂತ ಕಡಿಮೆ ಸಿಕ್ಕಿದಾಗ ಅಷ್ಟನ್ನೇ ತಗೋಬೇಕಾಗುತ್ತೆ ಮತ್ತು ಅರ್ಧ ವರ್ಷಗಳಲ್ಲಿ ಅದನ್ನು ಡಬಲ್ ಮಾಡಬೇಕಾಗುತ್ತೆ. ಉದಾಹರಣೆಗೆ ಒಬ್ಬ ನೌಕರನಿಗೆ 25 ವರ್ಷಗಳ ಸೇವಾವಧಿ ಸಿಕ್ಕಿದರೆ ಅವನ ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ 50 ಅರ್ಧ ವರ್ಷಗಳು ಅಂತ ಆಗುತ್ತೆ. ಈಗ ನಾನು ತಗೊಂಡಿರೋ ಉದಾಹರಣೆಯಲ್ಲಿ ನಿವೃತ್ತ ವೇತನವನ್ನು ಲೆಕ್ಕ ಹಾಕೋಣ. ಕೊನೆಯ ತಿಂಗಳ ಮೂಲ ವೇತನ 1,15,600 ರೂಪಾಯಿ ಅಂತ ತೊಗೊಂಡಿದ್ದೀನಿ. ಅರ್ಹದಾಯಕ ಸೇವೆ ಅರ್ಧ ವರ್ಷಗಳಲ್ಲಿ ಅಂದಾಗ 60ನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಲೆಕ್ಕ ಹಾಕಿದಾಗ ನಮಗೆ 57,800 ರೂಪಾಯಿ ನಿವೃತ್ತಿ ವೇತನವಾಗಿ ಸಿಕ್ಕಿರುತ್ತೆ. ಈ ಮೂಲ ನಿವೃತ್ತ ವೇತನಕ್ಕೆ DA ಕೂಡ ಸೇರಿಕೊಳ್ಳುತ್ತೆ. ಈಗ ನಾನು ವಿಡಿಯೋ ಮಾಡ್ತಿರೋ ಸಮಯದಲ್ಲಿ 12% DA ಇರೋದ್ರಿಂದ 57,800 ರೂಪಾಯಿಗೆ 7,081 ರೂಪಾಯಿ DA ಆಗಿ ಸಿಕ್ಕಿ ಈ ನಿವೃತ್ತ ನೌಕರನ ನಿವೃತ್ತ ವೇತನ 64,881 ರೂಪಾಯಿಗಳಾಗಿ ಸಿಕ್ಕುತ್ತೆ. ಈ ಅಮೌಂಟ್ನಲ್ಲಿ ಪ್ರತಿ ತಿಂಗಳು ಕಮ್ಯುಟೇಷನ್ ಹಣ ಕಟ್ಟಾಗ್ತಾ ಇರುತ್ತೆ. ಈಗ ಆ ಕಮ್ಯುಟೇಷನ್ ಹಣವನ್ನು ಲೆಕ್ಕ ಹಾಕೋದಕ್ಕೆ ಎಷ್ಟು ಕಟ್ಟಾಗುತ್ತೆ ಅನ್ನೋದನ್ನು ಲೆಕ್ಕ ಹಾಕೋಣ. ಕಮ್ಯುಟೇಷನ್ ಹಣ ಅಥವಾ ಪರಿವರ್ತಿತ ಪಿಂಚಣಿ ಮೊತ್ತ, ಇದನ್ನು ಲೆಕ್ಕ ಹಾಕಲಿಕ್ಕೆ ಬೇಕಾಗಿರೋದು ನಿವೃತ್ತ ವೇತನದಾರನ ನಿವೃತ್ತ ವೇತನ. ನಾನು ತಗೊಂಡಿರೋ ಉದಾಹರಣೆಯಲ್ಲಿ ಇದು 57,800 ರೂಪಾಯಿಯಾಗಿ ಸಿಕ್ಕಿದೆ, ಅದನ್ನೇ ತೊಗೊಂಡಿದ್ದೀನಿ. ಇದಕ್ಕೆ ಪರಿವರ್ತಿತ ಮೌಲ್ಯ 9.81 ಅಂತ ಬೇಕಾಗುತ್ತೆ. ಇದನ್ನು ಲೆಕ್ಕ ಹಾಕುವಂಥ ಸೂತ್ರ, ನಿವೃತ್ತಿ ವೇತನವನ್ನು 12ರಿಂದ ಗುಣಿಸಿ ಅದನ್ನು ಪರಿವರ್ತಿತ ಮೌಲ್ಯದಿಂದ ಗುಣಿಸ್ಬಿಟ್ಟು 3ರಿಂದ ಭಾಗಿಸ್ಬೇಕಾಗುತ್ತೆ. ಇಲ್ಲಿ ತಗೊಂಡಿರೋ ನಿವೃತ್ತಿ ವೇತನ 57,800 ಮತ್ತು ಪರಿವರ್ತಿತ ಮೌಲ್ಯ 9.81 ಆಗಿರುತ್ತೆ. ಇದನ್ನೆಲ್ಲ ಹಾಕಿ ಲೆಕ್ಕ ಹಾಕಿದಾಗ ನಮಗೆ 22,67,994 ರೂಪಾಯಿ ಕಮ್ಯುಟೇಷನ್ ಹಣವಾಗಿ ಸಿಕ್ಕುತ್ತೆ. ಇದು ನೌಕರ ನಿವೃತ್ತಿಯಾಗುವಾಗ ಸಿಕ್ಕುವಂಥ ಕಮ್ಯುಟೇಷನ್ ಹಣ. ಇಲ್ಲಿ ಕೆಲವು ಸೂಚನೆಗಳನ್ನು ನಾವು ಗಮನಿಸಬೇಕು. ಈ ಹಣ ಒಂದು ಸಾಲದ ಮಾದರಿ. ಪ್ರತಿ ತಿಂಗಳು ಕಂತುವಾರಿ ಹಣ ಸಂದಾಯ ಮಾಡಬೇಕಾಗಿರುತ್ತೆ. ಪ್ರತಿ ತಿಂಗಳು ನಾವು ನಿವೃತ್ತ ವೇತನದ ಮೂರನೇ ಒಂದು ಭಾಗದಷ್ಟನ್ನು ಕಟ್ತಾ ಇರಬೇಕಾಗುತ್ತೆ. ಇದನ್ನು 15 ವರ್ಷಗಳಲ್ಲಿ ವಾಪಸ್ ಕಟ್ಟಬೇಕು ಮತ್ತು ನಿವೃತ್ತ ನೌಕರ ಮಧ್ಯದಲ್ಲಿ ಮರಣ ಹೊಂದಿದರೆ ಈ ಹಣ ಮನ್ನಾ ಆಗುತ್ತೆ. ನಾನು ತಗೊಂಡಿರೋ ಉದಾಹರಣೆಯಲ್ಲಿ ನಿವೃತ್ತ ನೌಕರನಿಗೆ ಒಟ್ಟು ಕಮ್ಯುಟೇಷನ್ ಹಣ 22,67,990 ಬಂದಿರುತ್ತೆ. ಈಗ ಇವರ ನಿವೃತ್ತ ವೇತನದಲ್ಲಿ ಪ್ರತಿ ತಿಂಗಳು ಎಷ್ಟು ಕಟಾವಣೆ ಆಗುತ್ತೆ ಅನ್ನೋದನ್ನು ನೋಡೋಣ. ಇವರ ನಿವೃತ್ತ ವೇತನ 57,800 ರೂಪಾಯಿ ಆಗಿದ್ದರೆ ಇದರ ಮೂರನೇ ಒಂದು ಭಾಗ 19,226 ಪ್ರತಿ ತಿಂಗಳು ಕಟಾವಣೆಯಾಗಿ ಇವರ ಅಕೌಂಟಿಗೆ ಪ್ರತಿ ತಿಂಗಳು 45,615 ರೂಪಾಯಿ ಜಮಾ ಆಗುತ್ತೆ. ಈಗ ಮೂರನೇದಾಗಿ DCRG ಅಮೌಂಟನ್ನು ಹೇಗೆ ಲೆಕ್ಕ ಹಾಕೋದು ನೋಡೋಣ. ಇದನ್ನು ನಿವೃತ್ತಿ ಉಪದಾನ ಅಂತೀವಿ. ಇದಕ್ಕೆ ಬೇಕಾಗಿರೋ ಅಂಶಗಳು ಕೊನೆಯ ತಿಂಗಳ ಮೂಲವೇತನ ಮತ್ತು ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಲ್ಲಿ. ಇದಕ್ಕೊಂದು ಸೂತ್ರ ಇದೆ. ಇದನ್ನು ಹೇಗೆ ಲೆಕ್ಕ ಹಾಕೋದು ಅಂದರೆ, ಕೊನೆಯ ತಿಂಗಳ ಮೂಲವೇತನವನ್ನು ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಿಂದ ಗುಣಿಸ್ಬಿಟ್ಟು ಬಂದಿದ್ದನ್ನು 2ರಿಂದ ಭಾಗಿಸ್ಬೇಕಾಗಿರುತ್ತೆ. ನಾನು ಉದಾಹರಣೆಯಾಗಿ ತಗೊಂಡಿರೋ ನೌಕರನ ಕೊನೆಯ ತಿಂಗಳ ಮೂಲವೇತನ 1,15,600 ಆಗಿತ್ತು ಮತ್ತು ಅರ್ಹದಾಯಕ ಸೇವೆ ಪೂರ್ಣ ವರ್ಷಗಳಲ್ಲಿ 30 ವರ್ಷ 10 ತಿಂಗಳು 7 ದಿನ ಅಂತ ನಾವು ನೋಡಿದ್ವಿ. ಅದನ್ನು 31 ವರ್ಷ ಆಗಿ ತಗೋಬೇಕು. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ 31 ವರ್ಷ ಆಗಿ ತಗೋಬೇಕು, 30ಅಲ್ಲ. ಇಲ್ಲಿ ಎಷ್ಟು ವರ್ಷ ಸೇವೆ ಆಗಿರುತ್ತೋ ಅಷ್ಟು ವರ್ಷನೂ ಪೂರ್ಣ ವರ್ಷಗಳಲ್ಲಿ ತಗೋಬೇಕಾಗುತ್ತೆ. ಅದನ್ನು 2ರಿಂದ ಭಾಗಿಸಿದಾಗ ನಮಗೆ 17,91,800 ರೂಪಾಯಿ ಈ ನೌಕರನಿಗೆ ನಿವೃತ್ತಿಯಾಗುವಾಗ DCRG ಹಣವಾಗಿ ಸಿಕ್ಕುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು, ಗರಿಷ್ಠ 20 ಲಕ್ಷ ರೂಗಳನ್ನು ಮಾತ್ರ ನಾವು DCRG ಆಗಿ ಪಡಿಬೋದು. ಅದಕ್ಕಿಂತ ಹೆಚ್ಚನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಈಗ ಗಳಿಕೆ ರಜೆ ನಗದೀಕರಣ ಹೇಗೆ ಲೆಕ್ಕ ಹಾಕೋದು ನೋಡೋಣ. ಇದಕ್ಕೆ ಬೇಕಾಗಿರೋದು ನೌಕರನ ಕೊನೆಯ ತಿಂಗಳ ಮೂಲವೇತನ, ಕೊನೆಯ ತಿಂಗಳಲ್ಲಿ ಎಷ್ಟು ತುಟ್ಟಿ ಭತ್ಯೆ ಇತ್ತು ಅಷ್ಟು, ಮತ್ತು ಇಲ್ಲಿ ಗರಿಷ್ಠ 300 ದಿನಗಳನ್ನು ನಾವು ತಗೋಬೋದು. 300ಕ್ಕಿಂತ ಹೆಚ್ಚು ತಗೊಳ್ಳೋಕ್ಕಾಗಲ್ಲ. ನಾನು ಉದಾಹರಣೆಗೆ ತಗೊಂಡಿರೋ ನೌಕರನ ಕೊನೆಯ ತಿಂಗಳ ಮೂಲ ವೇತನ 1,15,600 ರೂಪಾಯಿ ಆಗಿತ್ತು ಮತ್ತು ಕೊನೆಯ ತಿಂಗಳ ತುಟ್ಟಿ ಭತ್ಯೆಯನ್ನು 12% ಆಗಿ ತಗೊಂಡಿದ್ದೀನಿ ಮತ್ತು ಗರಿಷ್ಠ 300 ದಿನಗಳನ್ನೇ ನಾನು ಲೆಕ್ಕಕ್ಕಾಗಿ ತಗೊಳ್ತಾ ಇದ್ದೀನಿ. 300ಕ್ಕಿಂತ ಹೆಚ್ಚು ದಿನಗಳನ್ನು ತಗೋಬಾರ್ದು. ಆದರೆ 300ಕ್ಕಿಂತ ಕಡಿಮೆ ಇದ್ದಾಗ ಎಷ್ಟು ದಿನ ಇರುತ್ತೋ ಅಷ್ಟನ್ನೇ ನಾವು ತಗೋಬೋದು. ನಾನಿಲ್ಲಿ 300 ದಿನಗಳನ್ನು ತಗೊಳ್ತಾ ಇದ್ದೀನಿ. ಸೂತ್ರ ಹೀಗಿರುತ್ತೆ: ಕೊನೆಯ ತಿಂಗಳ ಮೂಲ ವೇತನಕ್ಕೆ ಆ ತಿಂಗಳ ತುಟ್ಟಿ ಭತ್ಯೆಯನ್ನು ಸೇರಿಸ್ಬಿಟ್ಟು ಅದನ್ನು 300 ದಿನಗಳಿಂದ ಗುಣಿಸ್ಬೇಕು. ಬಂದಿರೋದನ್ನು 30ರಿಂದ ಭಾಗಿಸಿದಾಗ ನಮಗೆ ಗಳಿಕೆ ರಜೆಯಲ್ಲಿ ನಮಗೆ ಸಿಕ್ಕುವಂಥ ಹಣ ಸಿಕ್ಕುತ್ತೆ. ಇಲ್ಲಿ ನಾನು ತಗೊಂಡಿರೋ ಉದಾಹರಣೆಯಲ್ಲಿ 1,15,600 ರೂಪಾಯಿ ಕೊನೆಯ ತಿಂಗಳ ಮೂಲ ವೇತನ ಆಗಿತ್ತು. ಅದಕ್ಕೆ 12% ಹಂಗೆ 13,872 ತುಟ್ಟಿ ಭತ್ಯೆ ಆಗುತ್ತೆ. ಇದನ್ನು ಕೂಡಿಸ್ಬಿಟ್ಟು 300ರಿಂದ ಗುಣಿಸಿದ್ದೀನಿ ಮತ್ತು ಬಂದಿರೋದನ್ನು 30ರಿಂದ ಭಾಗಿಸಿದ್ದೀನಿ. ನಮ್ಮ ಹತ್ರ EL 300ಕ್ಕಿಂತ ಕಡಿಮೆ ಇದ್ದಾಗ ಅಷ್ಟನ್ನೇ ತಗೊಂಡು ಗುಣಿಸ್ಬೇಕು. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ, ಗರಿಷ್ಠ ಮಿತಿ 300 ದಿನಗಳ ಗಳಿಕೆ ರಜೆಯನ್ನು ನಾವು ಪಡಿಬೋದು. ನೌಕರನ ವಿರುದ್ಧ ಯಾವುದೇ ವಿಚಾರಣೆ ಮತ್ತು ಯಾವುದೇ ಹಣಕಾಸಿನ ವಸೂಲಾತಿ ಬಾಕಿ ಇರಬಾರ್ದು. ಈಗ ಗುಂಪು ವಿಮೆ EGIS ಬಗ್ಗೆ ನೋಡೋಣ. ಇಲ್ಲಿ ನಮಗೆ ಗೊತ್ತಿರಬೇಕಾಗಿರೋದು, ವೃಂದವಾರು ಪ್ರಸ್ತುತ ಮಾಸಿಕ ಹಣ ಕಟಾವಣೆ ಪ್ರತಿ ತಿಂಗಳು ಆಗ್ತಾ ಇರುತ್ತೆ. ಇದು ಬೇರೆ ಬೇರೆ ಗ್ರೇಡ್ನವರಿಗೆ ಬೇರೆ ಬೇರೆ ರೀತಿ ಆಗ್ತಾ ಇರುತ್ತೆ. ಇದು ಆಗಾಗ ಬದಲಾಗ್ತಾ ಇರುತ್ತೆ. ಇದು KGID ಅಡಿಯಲ್ಲಿ ಬರುವ ಹಣ. ಸರ್ಕಾರದಿಂದ 1982ರಿಂದ ಈ ವಿಮಾ ಯೋಜನೆ ಜಾರಿಯಾಗಿದೆ. ನೌಕರರ ಪ್ರತಿ ತಿಂಗಳ ಕಂತಿನ ಕಟಾವಣೆಯಾದ ಭಾಗದಲ್ಲಿ ನಾಲ್ಕನೇ ಒಂದು ಭಾಗ ವಿಮಾ ನಿಧಿಗೆ ಹಾಗೂ ನಾಲ್ಕನೇ ಮೂರು ಭಾಗ ಉಳಿತಾಯ ನಿಧಿಗೆ ಸೇರುತ್ತದೆ. ಇಲ್ಲೊಂದು ಉದಾಹರಣೆ ನೋಡೋಣ. ಬಿ ವೃಂದದ ನೌಕರರ ಮಾಸಿಕ ಕಂತು 360ರಲ್ಲಿ 90 ರು ವಿಮಾ ನಿಧಿಗೆ ಹಾಗೂ 270 ರು ಉಳಿತಾಯ ನಿಧಿಗೆ ಸೇರುತ್ತದೆ. ಈ ವಿಮಾ ಯೋಜನೆಯಲ್ಲಿ ಸಾಲ ಮತ್ತು ಮುಂಗಡ ಹಣ ಪಾವತಿ ಇರುವುದಿಲ್ಲ. ನಿವೃತ್ತಿ ಹೊಂದಿದ ನೌಕರರಿಗೆ ಅವರ ಒಟ್ಟು ಸೇವೆಯಲ್ಲಿ ಕಟಾವಣೆಯಾದ ಹಣದ ನಾಲ್ಕನೇ ಮೂರು ಭಾಗ ಉಳಿತಾಯ ನಿಧಿಯ ಒಟ್ಟು ಹಣ ಮತ್ತು 8% ಬಡ್ಡಿಯಂತೆ ನೀಡಲಾಗುತ್ತದೆ. ಈಗ ಕುಟುಂಬ ಪಿಂಚಣಿ ಅಂದ್ರೇನು, ಇದು ಯಾರಿಗೆ ಸಿಗುತ್ತೆ, ಯಾವಾಗ ಸಿಗುತ್ತೆ, ಎಷ್ಟು ಸಿಕ್ಕುತ್ತೆ ಮತ್ತು ಹೇಗೆ ಲೆಕ್ಕ ಹಾಕೋದು ನೋಡೋಣ.
ಒಂದು ವೇಳೆ ನೌಕರ ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದಲ್ಲಿ ಅಥವಾ ನಿವೃತ್ತಿಯ ನಂತರ ಮರಣ ಹೊಂದಿದಾಗ ಅವನು ನಾಮಿನಿ ಮಾಡಿರುವ ಪತಿ ಅಥವಾ ಪತ್ನಿಗೆ ಬರುವಂಥ ಪಿಂಚಣಿ ಇದು.
ಇಲ್ಲಿ ನೌಕರ ನಾಮಿನಿ ಮಾಡಿರುವ ಪತಿ ಅಥವಾ ಪತ್ನಿಗೆ ಅವರ ಕೊನೆಯ ತಿಂಗಳ ಮೂಲ ವೇತನದ 30%ರಷ್ಟನ್ನು ಕುಟುಂಬ ಪಿಂಚಣಿಯಾಗಿ ನೀಡಲಾಗುತ್ತದೆ.
ಅದಕ್ಕೆ DA ಕೂಡ ಸೇರಿಕೊಳ್ಳುತ್ತೆ. ಇದು ನಾಮಿನಿಯಾಗಿರುವ ಪತಿ ಅಥವಾ ಪತ್ನಿಗೆ ಸಿಗುವಂಥ ಕುಟುಂಬ ಪಿಂಚಣಿ ಆಗಿರುತ್ತೆ. ನಾನು ತಗೊಂಡಿರೋ ಉದಾಹರಣೆಯಲ್ಲಿ ನೌಕರನ ಕೊನೆಯ ತಿಂಗಳ ಮೂಲ ವೇತನ 1,15,600 ರೂಪಾಯಿ ಆಗಿತ್ತು. ಇದರ 30%ರಷ್ಟನ್ನು ಲೆಕ್ಕ ಹಾಕಿದಾಗ 34,680 ರೂಪಾಯಿ ಕುಟುಂಬ ಪಿಂಚಣಿಯಾಗಿ ಸಿಕ್ಕುತ್ತೆ ಮತ್ತು ಅದಕ್ಕೆ DA ಕೂಡ ಸೇರಿಕೊಳ್ಳುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಕನಿಷ್ಠ 8,500 ರೂಗಳು ಹಾಗೂ ಗರಿಷ್ಠ 45,180 ರೂಗಳನ್ನು ಕುಟುಂಬ ಪಿಂಚಣಿಯಾಗಿ ನಾಮಿನಿ ಆಗಿರುವ ಪತಿ ಅಥವಾ ಪತ್ನಿ ಪಡಿಬೋದು. ಇವಿಷ್ಟು ನಿವೃತ್ತಿ ಆಗಲಿರುವಂಥ ನೌಕರನಿಗೆ ಸಿಕ್ಕುವಂಥ ಸೌಲಭ್ಯಗಳಾಗಿರುತ್ತೆ. ನಾನು ಕೊಟ್ಟಿರೋ ಇನ್ಫಾರ್ಮೇಷನಲ್ಲಿ ಏನಾದರೂ ತಪ್ಪುಗಳು ಅಥವಾ ತಿದ್ದುಪಡಿಗಳು ಇದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.